Hi guys, welcome to my channel. So ಹೇಗಿದ್ರೆ ಎಲ್ಲರೂ? ಇದು ಫೇಸ್ ಟು ಫೇಸ್ ವಿಡಿಯೋ ಮಾಡಿ ತುಂಬ ದಿನ ಆಯಿತು. ಸೊ ಎಲ್ಲ ನಾನು ವಿಡಿಯೋ ಎಲ್ಲ ಆ, ನನ್ನ ಬ್ಲೌಸ್ ವರ್ಕ್ ಇದು ಹಾಕ್ತಿದ್ದೆ. ಸೊ ನೀವು ತಿಳ್ಕೊಳ್ಬೇಡಿ, ಇವರು ತಲೆ ಕೂಡ ಬಾಚ್ಲಿಲ್ವ, ಹಾಗೆ ಬಂದಿದೆ. ಇಲ್ಲ, ತಲೆ ಬಾಚಿದ್ದೇನೆ. ವಿಷಯ ಏನಂದರೆ, ನನ್ನ front hair full cut cut ಆಗಿ, ಅಂದರೆ ಹೇರ್ ಫಾಲ್ ಆಗಿ front hair full cut cut ಆಗಿದೆ. ಹಾಗೆ ಅದು ತಲೆ ಬಾಚದಾಗೆ ಕಾಣುತ್ತೆ. ಎಷ್ಟೇ ಎಣ್ಣೆ ಹಾಕಿದ್ರು, ಅದು ಸೆರಮ್ ಹಾಕಿದ್ರು ಹಾಗೆ ಇರುತ್ತೆ. ಸೊ ಬಿಡಿ, ಇವತ್ತಿದ್ದು ವಿಷಯ ಏನಂದರೆ, ನಾನು ಈಗ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಮಾಡ್ತಿದ್ದೇನೆ. ಅದರ ಜೊತೆಗೆ ಆರಿ ವರ್ಕ್ ವಿತ್ ಫ್ಯಾಬ್ರಿಕ್ ಪೇಂಟಿಂಗ್. ಈಗ ಆರಿ ವರ್ಕ್ ಫಸ್ಟಲ್ಲಿದ್ದರೆ ಟ್ರೆಂಡಿಂಗಲ್ಲಿ, ಸೊ ಸೆಕೆಂಡಲ್ಲಿ ಈಗ ಬರ್ತಿರೋದು, ಈಗ ಬರ್ತಾ ಇದೆ ಅಂದರೆ ಫ್ಯಾಬ್ರಿಕ್ ವಿತ್ ತಂಜಾವೂರ್ ಪೇಂಟಿಂಗ್ ಆಗ್ಬೋದು, ಅಥವಾ ಫ್ಯಾಬ್ರಿಕ್ ಪೇಂಟಿಂಗ್ ಆಗಿರ್ಬೋದು, ಅಥವಾ ಅದರ ಮೇಲೆ ಆರಿ ವರ್ಕ್ ಮಾಡುವುದು ಆಗಿರ್ಬೋದು. ಸೊ ನನ್ನ ಕ್ಲಾಸ್ ಇದು ಸ್ಪೆಷಾಲಿಟಿ ಏನಂದರೆ, ಕೆಲವರು ಹೇಳಿಕೊಡ್ತಾರೆ. ಆ, ಹೇ- ಹೇಗೆ ಹೇಳಿಕೊಡ್ತಾರೆ ಅಂದರೆ, elephant design, peacock design, parrot design ಮತ್ತು ದೇವರ ಫೋಟೋ ಆ ಥರ ಹೇಳಿಕೊಡ್ತಾರೆ. ಬಟ್ ನನ್ನ ಪ್ರಕಾರ ಏನಂದರೆ, ಆ ಥರ ಹೇಳಿಕೊಟ್ರೆ ಬಿಸ್ನೆಸ್ ಮಾಡಲಿಕ್ಕೆ ಆಗೋದಿಲ್ಲ. ಫ್ಯೂಚರಲ್ಲಿ ನಿಮಗೆ ಅದು ಟ್ರೆಂಡ್ ಬಂದೇ ಬರುತ್ತೆ. ಯಾಕಂದರೆ ಈಗ ಸ್ಟಾರ್ಟ್ ಆಗುವುದಷ್ಟೇ ಆ ತಂಜಾವೂರು ಪೇಂಟಿಂಗ್ ಎಲ್ಲ ಬ್ಲೌಸ್ ಮೇಲೆ ಮಾಡಲಿಕ್ಕೆ. ನಾನು ವರ್ಕ್ ಮಾಡುವ ಟೈಮಲ್ಲಿ ಒಂದು ಐದು ವರ್ಷಕ್ಕಿಂತ ಮುಂಚೆ, ನಾನು ಆರಿ ವರ್ಕ್ ಮಾಡಿ ಐದು ವರ್ಷ ಆಯ್ತಲ್ಲ, ಸೊ ಐದು ವರ್ಷಕ್ಕಿಂತ ಮುಂಚೆ ಏನಾಗಿತ್ತಂದರೆ, ನಮ್ಮ ಮಂಗಳೂರಲ್ಲಿ ನಮ್ಮ ಮಂಗಳೂರಿನವರು ಯಾರೂ ವರ್ಕ್ ಮಾಡ್ತಿರ್ಲಿಲ್ಲ. ಆಗ ಸ್ವಲ್ಪನೇ ಸ್ವಲ್ಪ ಜನ ಮಾಡ್ತಿದ್ರು, ಹೆಂಗಸರು ಮಾಡ್ತಿದ್ರು. ನಾನು ವರ್ಕ್ ಸ್ಟಾರ್ಟ್ ಮಾಡುವಾಗ ಜಾಸ್ತಿ ಅಂದರೆ ಹಿಂದಿಯವರು, ಈ ಯು ಪಿ ಸೈಡಿಂದ ಬಂದ ಹಿಂದಿಯವರು ಮಾಡ್ತಿದ್ರು. ಬಟ್ ಈಗೇನಾಗಿದೆ, ಮಂಗಳೂರಲ್ಲಿ ನೀವು ಪ್ರತಿ ಊರಿಗೆ ಹೋದರೂ ಒಂದು ಊರಲ್ಲಿ ಒಂದು ನಾಲ್ಕೈದು ಜನ ಆದ್ರೂ ಇರ್ತಾರೆ ಲೇಡೀಸ್ ವರ್ಕ್ ಮಾಡೋರು. ಯಾಕಂದರೆ ಎಲ್ಲರೂ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿ, ಬೇರೆಯವ್ರದ್ದಾಗಲಿ ನಂದಾಗಲಿ ಆಫ್ಲೈನ್ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಿ ಈಗ ಫುಲ್ ಟ್ರೆಂಡಿಂಗಲ್ಲಿದೆ ಆರಿ ವರ್ಕ್. ಆರಿ ವರ್ಕ್ ಮಾಡೋರು ಜಾಸ್ತಿ ಆಗಿದ್ದಾರೆ, ಆರಿ ವರ್ಕ್ ಬ್ಲೌಸ್ ಹಾಕೋರು ಜಾಸ್ತಿ ಆಗಿದ್ದಾರೆ. ಸೊ ಈಗ ಅಂದರೆ ಏನು ಗೊತ್ತಾ, ಈ ಲೇಡೀಸ್ ಮತ್ತು ಕಿಡ್ಸ್ ಬಟ್ಟೆಯಲ್ಲಿ ಟ್ರೆಂಡ್ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಒಂದಲ್ಲೊಂದು ಒಂದಲ್ಲೊಂದು ಬರ್ತಾನೆ ಇರುತ್ತೆ. ಜೆಂಟ್ಸಿದ್ದು ನಂಗೆ ಗೊತ್ತಿಲ್ಲ, ಬಟ್ ಜೆಂಟ್ಸಿದಷ್ಟು ಟ್ರೆಂಡ್ ಬರಲ್ಲ ಡಿಸೈನ್ಸಲ್ಲೆಲ್ಲ. ಸೊ ಬಟ್ ಲೇಡೀಸ್ ಮತ್ತು ಕಿಡ್ಸ್ ಇದ್ದು ತುಂಬ ಟ್ರೆಂಡಿಂಗಲ್ಲಿ ಇದೆ. ಬಟ್ ಈಗ ಸೆಕೆಂಡ್ ಟ್ರೆಂಡಿಂಗಲ್ಲಿರೋದು ಡಿಸೈನ್ ಅಂದರೆ ನಿಮಗೆ ಫ್ಯಾಬ್ರಿಕ್ ಪೇಂಟಿಂಗ್, ತಂಜಾವೂರ್ ಪೇಂಟಿಂಗ್ ಬರುತ್ತಲ್ಲ, ತಂಜಾವೂರ್ ಪೇಂಟಿಂಗ್ ಏನೋ ಹೇಳ್ತಾರಲ್ಲ ಅದು. ಬಟ್ ಅದರಲ್ಲಿ ಏನಾಗುತ್ತೆ ಅಂದರೆ, ಎಲ್ಲ ಸ್ಟೇಟಲ್ಲದು ನಡೆಯಲ್ಲ. ಅಂದರೆ ನಿಮ್ಗೆ ಈಗ ಬೇರೆ ಸ್ಟೇಟಲ್ಲಿ, ನಮ್ಮ ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟಲ್ಲಿ ಆದರೆ ಈ ದೇವರ ಫೋಟೋ, ಈ ಆನೆ ಫೋಟೋ ಡಿಸೈನ್ ಮಾಡಿರೋದೆಲ್ಲ ಹಾಕ್ತಾರೆ. ಬಟ್ ನನ್ನ ಪ್ರಕಾರ ಮಂಗಳೂರಂತೂ ಮಂಗಳೂರಲ್ಲಂತೂ ಯಾರೂ ಹಾಕಲ್ಲ ದೇವರ ಫೋಟೋ ಆಗಲಿ ಆನೆದ್ದಾಗಲಿ ಯಾರೂ ಹಾಕಲ್ಲ. ಅಂದರೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಜನ ಹಾಕಲ್ಲ, ಒಂದು ಪರ್ಸೆಂಟ್ ಜನ ಹಾಕಿರ್ಬೋದು. ನನ್ನ ಪ್ರಕಾರ ಕರ್ನಾಟಕದಲ್ಲೂ ಕೂಡ ಅಷ್ಟು ಹಾಕಲಿಕ್ಕೆ ಇಲ್ಲ ನನ್ನ ಪ್ರಕಾರ, ನಾನು ನಾನು ನೋಡಿದ ಪ್ರಕಾರ. ಇಲ್ಲಿ ಹೇಗೆ ಡಿಸೈನ್ ಅಂದರೆ ನಮಗೆ ನಾರ್ಮಲ್ ಸ್ಲೀವ್ಸ್ ಡಿಸೈನ್ ಬರಬೇಕು, ಬಾರ್ಡರಲ್ಲಿ ಮೇಲ್ಗಡೆ ಫ್ಲವರ್, ಚಿಕ್ಕ ಚಿಕ್ಕ ಫ್ಲವರ್ ಬರಬೇಕು. ದೊಡ್ಡ ದೊಡ್ಡ ಫ್ಲವರ್ ಎಲ್ರಿಗೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದ್ದೇನೆ ಅಂದರೆ ಫ್ಯಾಬ್ರಿಕ್ ಪೇಂಟಿಂಗ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಯಾವ ರೀತಿ ಸ್ಟಾರ್ಟ್ ಮಾಡಿದ್ದೇನೆ ಅಂತ ಈ ವಿ ಒಂದು ವಿಡಿಯೋ ನೀವು ನೋಡ್ಕೊಂಡು ಬನ್ನಿ. ನಾನು ಡಿಸೈನ್ ಮಾಡ್ತಾ ಇದ್ದೇನೆ, ಆ ವಿಡಿಯೋ ನಾನು ಇಲ್ಲಿ ಹಾಕ್ತೇನೆ, ಪ್ಲೇ ಮಾಡ್ತೇನೆ, ನೋಡ್ಕೊಂಡು ಬನ್ನಿ. ಮತ್ತೆ ನಾನು ಅದರ ವಿವರಣೆ ನಿಮಗೆ ಕೊಡ್ತೇನೆ. ಸೊ ನೋಡಿದ್ರಲ್ಲ, ವಿಡಿಯೋ ನೋಡಿದ್ರಲ್ಲ. ಈಗ ನಾನು ಏನು ಮಾಡಿದ್ದೇನೆ ಅಂದರೆ ಆ ಬ್ಲೌಸ್ ಅಂದರೆ ಆ ಸ್ಲೀವ್ಸ್ ಡಿಸೈನ್ ಮಾರ್ಕಿಂಗ್ ಹಾಕಿ ಡಿಸೈನ್ ಮಾಡಿ ಫಿನಿಶ್ ಆಗಿದೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಅಂತ, ಆಯಿತಾ? ನಾನು ಕ್ಲಾಸ್ ಮಾಡುವ ರೀತಿ ಇದು. ನಂದು ಆರಿ ವರ್ಕ್ ಕ್ಲಾಸ್ ಹೇಗಿದೆ, ಡಿಸೈನ್ ಟ್ರೇಸ್ ಮಾಡಿ ಅದರ ಮೇಲೆ ಸ್ಟಿಚಸ್ ಮಾಡಿ ಆ ರೀತಿ ಇದೆ ಅಲ್ಲ. ಸೊ ಇದೇ ಈ ಪೇಂಟಿಂಗ್ ಏನು fabric painting plus aari work class ಇದು. ನಿಮಗೆ ಇದಕ್ಕೆ ಜಾಯ್ನ್ ಆಗಬೇಕು ಅಂದರೆ, ಫ್ಯಾಬ್ರಿಕ್ ಪೇಂಟಿಂಗ್ ಕ್ಲಾಸಿಗೆ ಜಾಯ್ನ್ ಆಗಬೇಕಂದ್ರೆ ಜಸ್ಟ್ ಎರಡು ಸ್ಟಿಚಸ್ ಗೊತ್ತಿರಬೇಕು ಆರಿ ವರ್ಕಲ್ಲಿ. ಒಂದು ಚೈನ್ ಸ್ಟಿಚ್, ಒಂದು ಬೀಡ್ಸ್ ಸ್ಟಿಚ್ ಗೊತ್ತಿದ್ರೆ ನೀವು ಆರಿ ವರ್ಕ್ ಪ್ಲಸ್ ಈ ಫ್ಯಾಬ್ರಿಕ್ ಪೇಂಟಿಂಗ್ ಕ್ಲಾಸಿಗೆ ಆರಾಮ್ಸೆ ಜಾಯ್ನ್ ಆಗ್ಬೋದು. ಇದರದ್ದು ಫೀಸ್ ಕೂಡ ನಾನು ಹೇಳ್ತೇನೆ, ಹೆಚ್ಚೇನಿಲ್ಲ. ಬಟ್ ಔಟ್ಸೈಡ್ ಎಷ್ಟು ಫೀಸ್ ಇದೆ, ನಾನೆಷ್ಟು ಫೀಸ್ ಇದೆ, ಸೊ ಯಾಕೆ ಇದನ್ನು ಕಲಿಬೇಕು ಅಂತ ಕೂಡ ನಾನು ಈ ವಿಡಿಯೋದಂಡಿಗೆ ಹೇಳ್ತೇನೆ. ಸೊ ಯಾರು ಸ್ಕಿಪ್ ಮಾಡಬೇಡಿ.
ನಾನು ಮಾಡಿರೋ ಡಿಸೈನ್ಸ್ ನೋಡಿ. ಇದು ಇದು ನಿಮ್ಗೀಗ ಸ್ವಲ್ಪ ನಾನು ಸ್ವಲ್ಪ ಡಲ್ ಮಾಡಿ ತೋರಿಸ್ತೇನೆ ನೋಡಿ ಡಿಸೈನ್ಸ್. ವಿಷಯ ಏನಂದರೆ, ಈ ಈ ಡಿಸೈನ್ ಮಾಡೋದಕ್ಕೆ ನಾನು ನಾರ್ಮಲ್ ನಾವು ಈ ಸ್ಲೀವ್ಸ್ ಬಾರ್ಡರ್ಗೆ ಡಿಸೈನ್ ಮಾಡಿಯೇ ಮಾಡ್ತೇವೆ. ನಿಮ್ಗೀಗ ಈ ದೂರದಲ್ಲಿ ನೋಡೋ ಗೊತ್ತಾಗಲ್ಲ ನಾನು ಪೇಂಟ್ ಮಾಡಿದ್ದೇನಾ ಅಥವಾ ಸಿಲ್ಕ್ ಥ್ರೆಡ್ ಫಿಲ್ ಮಾಡಿದ್ದೇನೆ ಅಂತ. ಬಟ್ ಔಟರ್ ಲೈನಿಗೆ ನಾನು ಚೈನ್ ಸ್ಟಿಚ್ ಕೊಟ್ಟಿದ್ದೇನೆ, ಚೈನ್ ಸ್ಟಿಚ್ ಕೊಟ್ಟಿದ್ದೇನೆ. ಬಟ್ ಮಿಡ್ಲಲ್ಲಿ ಇರೋದು ಪೇಂಟ್, ಫ್ಯಾಬ್ರಿಕ್ ಪೇಂಟ್. ಕೆಲವರು ಕೇಳ್ತಾರೆ, ಎಂತ ಮ್ಯಾಮ್ ಇದು ಫ್ಯಾಬ್ರಿಕ್ ಪೇಂಟ್ ಹಾಕಿದ್ರೆ ಹೋಗಲ್ವಾ ಅಂತ. ಬಟ್ ನಾನು ಹೇಳ್ತೇನೆ ಇದು ಹೋಗಲ್ಲ. ಯಾಕಂದರೆ ನಾನು ಮೂರು ವರ್ಷಕ್ಕಿಂತ ಮುಂಚೆ ನಮ್ಮ ಶಾಪ್ ಓಪನ್ ಆಗಿತ್ತು. ಆಗ ನಾನೊಂದು ವಾಲ್ ಹ್ಯಾಂಗಿಂಗ್ಸ್ ಟೈಪ್ ಈ ಟೈಪಲ್ಲಿ ರಿಂಗಲ್ಲಿ ಇನ್ನೊಂದು ನಾನು ಮಾಡಿದ್ದೆ ಫ್ಯಾಬ್ರಿಕ್ ಪೇಂಟ್ ಹಾಕಿ. ಬಟ್ ಅದು ಇಲ್ಲಿ ನಾವು ಮನೆಗೆ ಶಿಫ್ಟ್ ಆಗುವಾಗ ಅದು ನಾನೆಲ್ಲ ತೆಗೆದೆ, ತುಂಬ ಹಾಕೋದು ಬೇಡ ಮನೆಯಲ್ಲಿ ಅಂತ. ಸೊ ಅದು ನಾನು ಮೂರು ವರ್ಷಕ್ಕಿಂತ ಮುಂಚೆ ಹಾಕಿರೋದು. ಅಂದರೆ ಆ ಒಂದು ಹುಡುಗಿ ಮತ್ತು ಹುಡುಗನ ಡ್ರೆಸ್ಗೆ ಪೇಂಟ್ ಮಾಡಿದ್ದೆ. ಸೊ ಅದು ಹೋಗಲೇ ಇಲ್ಲ, ಅದು ಹಾಗೇ ಇದೆ. ನಾನು ಇಲ್ಲಿ ತಂದಿದ್ದೇನೆ, ಬಟ್ ಅದು ವಾಶ್ ಮಾ ವಾಶ್ ಕೂಡ ಮಾಡಿದ್ದೇನೆ. ವಾಶ್ ಮಾಡಿ ಇಲ್ಲಿ ಇಲ್ಲಿ ಹಾಕೋದು. ಇಲ್ಲಿ ಗೋಡೆ ಫುಲ್ ಆಗಿದೆ ನೋಡಿ, ಮೇಲೆಲ್ಲ ಫುಲ್ ಆಗಿದೆ. ಮತ್ತು ಫುಲ್ ಗೋಡೆ ಹಾನಿ ಹೊಡಿಲಿಕ್ಕಾಗಲ್ಲ ಮನೆಯಲ್ಲೆಲ್ಲ ಅಲ್ವಾ. ಸೊ ಹಾಗಾಗಿ ಫ್ಯಾಬ್ರಿಕ್ ಪೇಂಟಿಂಗ್ ಹೋಗಲ್ಲ ಆಯಿತಾ. ಫೆವಿಕ್ರಿಲ್ ಅಂತ ಬ್ರ್ಯಾಂಡ್ ಬರುತ್ತೆ, ಅವರದ್ದು ತಗೊಳ್ಳಿ. ಇನ್ನೂ ಬೇರೆ ಬೇರೆ ಒಳ್ಳೊಳ್ಳೆ ಬ್ರ್ಯಾಂಡ್ ಇದೆ. ನಿಮಗೆ ಜಾಸ್ತಿ ಅಮೌಂಟ್ ಇದು ಪೇಂಟ್ ಬೇಕಾದರೆ, ಜಾಸ್ತಿ ಅಮೌಂಟ್ ಇದು ಬೇಕಾದರೆ ನೀವು ತಗೊಳ್ಬೋದು. ಪೇಂಟ್ ಪೇಂಟ್ ನಾನು ಸಪ್ಲೈ ಮಾಡಲ್ಲ, ಆರಿ ವರ್ಕ್ ಮೆಟೀರಿಯಲ್ ಕೊಡ್ತೇನೆ, ಬಟ್ ಪೇಂಟ್ ಸಪ್ಲೈ ಇಲ್ಲ. ಅದು ನೀವು ಆನ್ಲೈನಲ್ಲಿ ತಗೊಳ್ಬೋದು, ನಿಮಗೆ ಫ್ರೀ ಶಿಪ್ಪಿಂಗಲ್ಲಿ ಸಿಗುತ್ತೆ. ಸೊ ನೋಡಿ, ಇದು ಡಿಸೈನ್. ಇದು ನಿಮಗೆ ಆ್ಯಕ್ಚುಲಿ ಸ್ಲೀವ್ ಡಿಸೈನ್. ನಾನು ಇದರದ್ದು ಡಿಸೈನ್ ಕೂಡ ಕೈಗೆ ಹಿಡಿದು ತೋರಿಸ್ತೇನೆ. ನನ್ನ ಪ್ರಕಾರ ಏನಂದರೆ, ನಾವು ಯಾವುದೇ ಕಲೀಲಿ, ಯಾವುದೇ ಹಣ ಕೊಟ್ಟು ಕಲೀಲಿ, ಬಟ್ ನಮ್ಗೆ ಅದು ಫ್ಯೂಚರಲ್ಲಿ ಯೂಸ್ ಆಗಬೇಕು. ಇದು ಖಂಡಿತ ಯೂಸ್ ಆಗುತ್ತೆ, ಯಾಕಂದರೆ ಈಗ ಟ್ರೆಂಡಿಂಗಲ್ಲಿ ಬರ್ತಾ ಇದೆ ಈ ಡಿಸೈನ್. ಸೊ ಆರಿ ವರ್ಕ್ ಆದಮೇಲೆ ಈ ಪೇಂಟಿಂಗ್, ಫ್ಯಾಬ್ರಿಕ್ ಪೇಂಟಿಂಗ್. ನಿಮ್ಗೆ ಇದನ್ನು ಬ್ಲೌಸಿಗೆ, ಸಾರಿ, ನಿಮಗೆ ಇದನ್ನು ಫ್ಯಾಬ್ರಿಕನ್ನು ಪೇಂಟಿಂಗ್, ಫ್ಯಾಬ್ರಿಕ್ ಪೇಂಟಿಂಗನ್ನು ಕುರ್ತೀಸಿಗೆ ಹಾಕ್ಬೋದು, ಕಿಡ್ಸ್ ಡ್ರೆಸ್ಸಿಗೆ ಹಾಕ್ಬೋದು, ಬೆಡ್ಶೀಟ್ ಆಗಲಿ ಅಥವಾ ಬ್ಲೌಸ್ ಆಗಲಿ. ಈ ರೀತಿ ನೀವು ಸಿಂಪಲ್ ಆಗಿ ಮಾಡಿದರೆ ಯಾರು ಬೇಕಾದ್ರೂ ಹಾಕ್ಕೊಳ್ಬೋದು. ಇದೇ ಇದೇ ಜ ಈ ಫ್ಲವರ್ ಜಾಗದಲ್ಲಿ ನೀವು ಆನೆ, ದೇವರ ಫೋಟೋ, ದೊಡ್ಡ ದೊಡ್ಡ ತಾವರೆ ಅದನ್ನೆಲ್ಲ ಥಿಂಕ್ ಮಾಡಿ ಯಾರು ಹಾಕ್ತಾರೆ? ಯಾರೂ ಹಾಕಲ್ಲ. ಹಾಗಾಗಿ ಯಾವುದೇ ಡಿಸೈನ್ ಆಗಲಿ, ಯಾವುದೇ ಒಂದು ಟ್ರೆಂಡ್ ನಾವು ಕಲಿಯುವುದಾದರೆ ನಮ್ಗೆ ಗೊತ್ತಿರಬೇಕು ನಮ್ಮ ಹತ್ತಿರದ ಜನ ಯಾವುದು ಅದನ್ನು ಇಷ್ಟಪಡ್ತಾರೆ, ಹೇಗೆ ಹಾಕೊಳ್ತಾರೆ, ಹಾಕೊಳ್ಳಿಕ್ಕೆ ಮುಜುಗರ ಪಡ್ತಾರಾ ಇಲ್ವಾ ಅಂಥದ್ದನ್ನು ಮಾತ್ರ ಕಲಿಬೇಕು. ಯಾಕಂದರೆ ಈಗ ಇದು ಸ್ಟಾರ್ಟ್ ಆಗೋದಷ್ಟೇ ಈ ಡಿಸೈನ್. ಇದು ಈಗಲೇ ಕಲಿತ್ರೆ ಫ್ಯೂಚರಲ್ಲಿ ನಿಮಗೆ ಬಿಸ್ನೆಸ್ ಸೆಟ್ ಆಗುತ್ತೆ. ಎಲ್ಲರೂ ಕಲ್ತ ಮೇಲೆ, ಎಲ್ಲರೂ ಬಿಸ್ನೆಸ್ ಸೆಟ್ ಆದಮೇಲೆ ನೀವು ಕಲಿತೀನಿ ಅಂದರೆ ಅದು ಯೂಸ್ ಇಲ್ಲ ಅಲ್ವಾ. ಸೊ ಈಗ ಆರಿ ವರ್ಕ್ ನೀವು ನೋಡ್ಬೋದು, ತುಂಬ ಜನ ತುಂಬ ಜನ ಮಾಡ್ತಿದ್ದಾರೆ. ಸೊ ಆದರೂ ಟ್ರೆಂಡಲ್ಲಿದೆ. ಸೊ ಇದು ಕೂಡ ಟ್ರೆಂಡಿಗೆ ಬರುತ್ತೆ. ಈಗ ಆಲ್ರೆಡಿ ಟ್ರೆಂಡಲ್ಲಿ ಇದೆ ಬೇರೆ ಕಡೆ ಎಲ್ಲ. ಸೊ ನಮ್ಮ ಕಡೆನೂ ಬರ್ಬೋದು, ಬಟ್ ನಾವು ಮಾಡುವ ಡಿಸೈನ್ನ ಮೇಲೆ ಡಿಪೆಂಡ್ ಆಯಿತಾ. ಸೊ ಈ ಇದು ಈಗ ಸ್ಲೀವ್ ಡಿಸೈನ್.
ನಾನು ಇದನ್ನು ನಾನಿಲ್ಲಿ ಕಟ್ ಕಟ್ಟಿದ್ದೇನೆ ರಿಂಗಿಗೆ, ಯಾಕಂದ್ರೆ ಅದು ನನಗೆ ಲೂಸ್ ಆದರೆ ವರ್ಕ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಚೈನ್ ಸ್ಟಿಚ್ ಎಲ್ಲ ಹಾಕಿದ್ದೇನಲ್ಲ. ಸೊ ಇದರ ಔಟರ್ ಲೈನಿಗೆ ಚೈನ್ ಸ್ಟಿಚ್ ಹಾಕಿದ್ದೇನೆ. ಟೈಟ್ ಇರಬೇಕು ಫ್ಯಾ ಫ್ಯಾಬ್ರಿಕ್ ನಾವು ಇದಕ್ಕೆ ರಿಂಗಿಗೆ ಹಾಕುವಾಗ. ನಾನು ಇದನ್ನು ನಿಮಗೆ ಕೈಗೆ ಹಿಡಿದು ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಡಿಸೈನ್, ಆಯಿತಾ? ಇಲ್ಲೇ ನಿಮ್ಗೆ ಇದೇ ವಿಡಿಯೋದಲ್ಲಿ ಲೈವ್ ಕೊಡ್ತೇನೆ ನಾನು. ಸೊ ವಿಷಯ ಏನಂದರೆ, ನಾವು ಮಾಡುವ ಡಿಸೈನ್ ಯೂಸ್ ಆಗಬೇಕು. ನಾವು ಕಲ್ತ್ರೆ ಯಾವುದಾದ್ರೂ ಒಂದು ವಿದ್ಯೆ ನಮಗೆ ಯೂಸ್ ಆಗಬೇಕು. ಯೂಸ್ ಆಗದಿದ್ದರೆ ನಾವು ಹಣ ಕೊಟ್ಟು ಕಲಿಯೋದು ಕೂಡ ಯಾಕೆ ಅಲ್ವಾ? ಸೊ ನಾನು ಇದರದ್ದು ಫೀಸ್ ಕೂಡ ಹೇಳ್ತೇನೆ ನಿಮಗೆ, ತುಂಬ ಜಾಸ್ತಿ ಏನಿಲ್ಲ ಫೀಸ್. ಸೊ ನಾನು ಇದೀಗ ಅದನ್ನು ಸೆಟ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಸೊ ನಿಮಗೀಗ ಇದರಲ್ಲಿ ಕಾಣ್ತಾ ಇಲ್ವಾ ಗೊತ್ತಿಲ್ಲ ನನಗೆ. ನೋಡಿ, ಕೈಗೆ ಸೆಂಟರ್ಗೆ ಫ್ಲವರ್ ಬರುತ್ತೆ ನೋಡಿ, ಈ ರೀತಿ ಫ್ಲವರ್ ಬರುತ್ತೆ ಸೆಂಟರ್ಗೆ. ಇದು ಆರಿ ವರ್ಕ್ ನಿಮಗೆ ಈ ಸಿಲ್ಕ್ ಥ್ರೆಡ್ ಹಾಕಿ ಮಾಡಿದಾಗೇನೆ ಇಲ್ವಾ? ನೋಡಿ, ಈ ರೀತಿ ಇದೆ ನೋಡಿ, ಬಾರ್ಡರ್ ಡಿಸೈನ್ ಇದೆ, ಪ್ಲಸ್ ಇದಿದೆ. ಇದನ್ನು ನೀವು ಸಾರಿಗೆ ಬೇಕಾದ್ರೂ ಹಾಕ್ಬೋದು. ನೋಡಿ ಎಷ್ಟು ಅಂದರೆ ನಾವು ಹಾಕೋ ಕಲರ್ ನೋಡ್ಕೊಳ್ಬೇಕು. ಬಟ್ ರಾಶಿ ಪೇಂಟ್ ಅಲ್ವಾ ಅಂತ ಹೇಳಿ ಸಿಕ್ಕಿ ಸಿಕ್ಕಿದಲ್ಲಿಗೆ ಹೊಡೆಯುವುದಲ್ಲ, ಬಟ್ ಕಲರ್ ಮ್ಯಾಚಿಂಗ್ ಎಲ್ಲ ನೋಡ್ಕೊಳ್ಬೇಕಾಯ್ತಾ. ಸೊ ಇದೀಗ ನೀವು ನೋಡಿದ್ರಲ್ಲ, ನೋಡಿ ಇದು ನೋಡಿ, ಇದೀಗ ನೋಡಿದ್ರಲ್ಲ. ಸೊ ಇದರದ್ದು ಫೀಸ್ ಎಷ್ಟು ಅಂದರೆ, ನಾನು ಔಟ್ಸೈಡ್ ಸರ್ಚ್ ಮಾಡಿದೆ, ನಾನು ಸರ್ಚ್ ಮಾಡಿದೆ ಯಾವುದು ನಾನು ಫಿಕ್ಸ್ ಮಾಡಲ್ಲ ಪ್ರೈಸ್ ಆಗಲಿ ಯಾವುದಾಗಲಿ. ಔಟ್ಸೈಡ್ ಪ್ರೈಸ್ ನಿಮಗೆ ಇದನ್ನೇ ಕಲೀಲಿಕ್ಕೆ ಅದು ಒಂದು ಫಿಫ್ಟೀನ್ ಡೇಸ್ ಕ್ಲಾಸಸ್ ಇರುತ್ತೆ. ಸೊ ಇದನ್ನೇ ಕಲೀಲಿಕ್ಕೆ ನಿಮಗೆ ಆರು ಸಾವಿರ ಏಳು ಸಾವಿರ ತಗೊಳ್ತಾರೆ. ಬಟ್ ಅದರಲ್ಲಿ ಕಲಿಸೋದೇನೆಂದರೆ ನಿಮಗೆ ದೊಡ್ಡ ದೊಡ್ಡ ಆನೆ, ಫ್ಲವರು ಅದು ಇದೆಲ್ಲ. ಬಟ್ ನಾನು ಹೇಳೋದು, ನೀವು ಯಾರ ಹತ್ರನೂ ಬೇಕಾದ್ರೂ ಕಲೀರಿ, ಎಷ್ಟೇ ಫೀಸ್ ಕೊಟ್ಟು ಕಲೀರಿ, ಬಟ್ ನಿಮಗೆ ಯೂಸ್ ಆಗಬೇಕು ಫ್ಯೂಚರಲ್ಲಿ, ಆಯಿತಾ. ನಂದು ಫೀಸ್ ಇರೋದು ಒಂದು ತಿಂಗಳ ಕೋರ್ಸ್. ಒಂದು ತಿಂಗಳ ಕೋರ್ಸ್ ಅಂದರೆ ನಿಮಗೆ ಹದಿನೈದು ದಿನ ಕ್ಲಾಸ್ ಇರುತ್ತೆ, ಅಂದರೆ ಟೂ ಡೇಸಿಗೆ ಒಂದು ಕ್ಲಾಸ್. ನನಗೆ ಇಷ್ಟು ಡಿಸೈನ್ ಮಾಡಲಿಕ್ಕೆ ಹಾಫ್ ಡೇ ಹಿಡೀತು, ಇಷ್ಟು ಡಿಸೈನ್ ಮಾಡಲಿಕ್ಕೆ ಹಾಫ್ ಡೇ ಹಿಡೀತು, ಟ್ರೇಸಿಂಗ್ ಮಾಡಿ ಅದು ಮಾಡಿ ಇದು ಮಾಡಿ ಹಾಫ್ ಡೇ ಹಿಡೀತು. ಬಟ್ ನಿಮಗೆ ಸ್ಟಾರ್ಟಿಂಗ್ ಆದರೆ ತುಂಬ ಕಷ್ಟ ಆಗುತ್ತಲ್ಲ. ಸೊ ಹಾಗಾಗಿ ನಾನು ಟೂ ಡೇಸಿಗೆ ಒಂದು ಕ್ಲಾಸ್ ಮಾಡ್ತೇನೆ. ಟೂ ಡೇಸಿಗೆ ಒಂದು, ಲೈವ್ ಅಲ್ಲ, ರೆಕಾರ್ಡೆಡ್ ಇರುತ್ತೆ. ಲೈವ್ ಕ್ಲಾಸ್ ನಾನು ಮಾಡಲ್ಲ, ಲೈವ್ ಕ್ಲಾಸಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ನಾನು ನೋಡಿದ್ದೇನೆ ಲೈವ್ ಕ್ಲಾಸ್. ಲೈವ್ ಕ್ಲಾಸಲ್ಲಿ ಸ್ಟೂಡೆಂಟ್ ಕೂತ್ಕೊಂಡು ನೋಡ್ತಾರೆ ಮಾತ್ರ, ನಾನು ಮಾಡುವ ವರ್ಕ್ ಅವರು ಮಾಡೋದಿಲ್ಲ. ಮತ್ತೆ ಅವ್ರು ಮಾಡ್ಲಿಕ್ಕೆ ಹೋಗುವಾಗ ರೆಕಾರ್ಡೆಡ್ ವಿಡಿಯೋ ನೋಡಿಯೇ ಮಾಡಿ ಮಾಡಬೇಕಾಗತ್ತೆ, ಯಾಕಂದರೆ ಕೆಲವೊಮ್ಮೆ ನೆಟ್ವರ್ಕ್ ಇಶ್ಯೂ ಇದ್ದರೆ ಕಷ್ಟ ಆಗುತ್ತೆ. ಮತ್ತು ನಮಗೆ ಲೈವ್ ಕ್ಲಾಸಿಗೆ ರೆಕಾರ್ಡೆಡ್ ಕ್ಲಾಸ್ ಅಷ್ಟು ಅಮೌಂಟ್ ತೆಗಿಲಿಕ್ಕಾಗಲ್ಲ, ಜಾಸ್ತಿ ತೆಗಿಬೇಕು, ಯಾಕಂದರೆ ಒಂದು ಒಂದೂವರೆ ಗಂಟೆ ಅವರ ಜೊತೆನೆ ಲೈವಲ್ಲೇ ಇರಬೇಕಾಗತ್ತಲ್ಲ. ಸೊ ಹಾಗಾಗಿ ನಂದು ರೆಕಾರ್ಡೆಡ್ ಕ್ಲಾಸ್ ಇದೆ, ಮೂವತ್ತು ದಿನದ್ದು ಕ್ಲಾಸ್, ಮೂವತ್ತು ದಿನ ಮೂವತ್ತು ದಿನ ಮಾತ್ರ ಹದಿನೈದು ಕ್ಲಾಸ್, ಎರಡು ದಿನಕ್ಕೆ ಒಂದು ಕ್ಲಾಸ್. ಸೊ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿಗೆ ನಿಮಗೆ ಹದಿನೈದು ದಿನದಲ್ಲಿ ಹದಿನೈದು ಸ್ಲೀವ್ ಡಿಸೈನ್ ಆಗಲಿ, ನೆಕ್ ಡಿಸೈನ್ ಆಗಲಿ, ಸೊ ಮಿಕ್ಸ್ ಇರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಈ ರೀತಿ fabric with aari work mix ಇರುತ್ತೆ. ಸೊ ಇದನ್ನು ಕಲೀಲಿಕ್ಕೆ ನಿಮಗೆ ಚೈನ್ ಸ್ಟಿಚ್ ಮತ್ತು ಬೀಡ್ಸ್ ವರ್ಕ್, ಬೀಡ್ಸ್ ಸ್ಟಿಚ್ ಬರಬೇಕು. ಬೇರೆ ಯಾವ ಸ್ಟಿಚಸ್ ಬರದಿದ್ರು ಪರವಾಗಿಲ್ಲ, ಬೀಡ್ಸ್ ಬರದಿದ್ರು ಅಟ್ಲೀಸ್ಟ್ ನಿಮಗೆ ಚೈನ್ ಸ್ಟಿಚ್ ಆದರೂ ಬರಬೇಕು, ಯಾಕಂದರೆ ಇದನ್ನು ಕಲೀಲಿಕ್ಕೆ, ಆಯಿತಾ? ಇದು ಸ್ವಲ್ಪ ಡಲ್ ಕಾಣ್ತಿದೆ. ನಾನು ನಿಮಗೆ ಈ ವಿಡಿಯೋದ ಎಂಡಿಗೆ ಅಟ್ಯಾಚ್ ಮಾಡ್ತೇನೆ ಈ ಡಿಸೈನ್ನ, ಆಯಿತಾ? ಇದರ ಫೋಟೋ ಅಟ್ಯಾಚ್ ಮಾಡ್ತೇನೆ. ಸೊ ಒಂದು ಸಾವಿರ ರೂಪಾಯಿಗೆ ನಿಮಗೆ ಹದಿನೈದು ದಿನದ್ದು ಕ್ಲಾಸ್ ಅಟೆಂಡ್ ಆಗ್ಬೋದು. ಅದು ಒಂದು ತಿಂಗಳಿರುತ್ತೆ, ರೆಕಾರ್ಡೆಡ್ ಕ್ಲಾಸ್, ಲೈಫ್ ಟೈಮ್ ನಿಮ್ಮ ಹತ್ರನೇ ಇರುತ್ತೆ. ಒಂದು ದಿನ ನಿಮಗೆ ಕಲೀಲಿಕ್ಕೆ ಆಗದಿದ್ದರೆ ಒಂದು ಎರಡು ದಿನ ಬಿಟ್ಟು ಬೇಕಾದರೂ ಕಲಿಬೋದು. ನಮ್ದು ಆರಿ ವರ್ಕ್ ಕ್ಲಾಸ್ ಕೂಡ ಹಾಗೇನೆ ಇರೋದು. ಸೊ ಆರಿ ವರ್ಕ್ ಕ್ಲಾಸ್ ಕೂಡ ಇದೆ, ಯಾರಿಗಾದ್ರೂ ಬೇಕಾದರೆ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ. ಸೊ ನೋಡ್ಬೋದು ಫ್ಯಾಬ್ರಿಕ್ ಪೇಂಟಿಂಗ್ ನಂಗಂತೂ ತುಂಬ ಇಷ್ಟ ಆಯ್ತು. ಕಲರ್ ಕಾಂಬಿನೇಷನ್ ಕರೆಕ್ಟ್ ಇತ್ತು ಅಂದರೆ ಪರ್ಫೆಕ್ಟ್, ಆರಿ ವರ್ಕಿಗಿಂತಲೂ ಚೆನ್ನಾಗಿದೆ. ವಿಷಯ ಏನಂದರೆ, ನೀವು ಇದನ್ನು ಯಾಕೆ ಕಲಿಬೇಕು ಅಂದರೆ, ಫ್ಯೂಚರಲ್ಲಿ ಆರಿ ವರ್ಕಿದ್ದು ಕಾಸ್ಟ್ ಜಾಸ್ತಿ ಆಗ್ತಿದೆ, ಮೆಟೀರಿಯಲ್ ಕಾಸ್ಟು ಜಾಸ್ತಿ ಆಗ್ತಿದೆ. ಇದು ನಿಮಗೆ ಪೇಂಟಿಂಗ್ ಇದ್ದರೆ ಸಾಕು. ಒಂದು ಬಾಕ್ಸ್ ಪೇಂಟಿಂಗ್ ತಗೊಂಡ್ರೆ, ನಾನು ಮೊನ್ನೆ ಪೇಂಟಿಂಗ್ ತ ಪೇಂಟ್ ತಗೊಂಡ್ಲಿಕ್ಕೆ ಹೋಗಿದ್ದೆ, ಫ್ಯಾಬ್ರಿಕ್ ಪೇಂಟ್, ನಾನಂದರೆ ಸ್ವಲ್ಪ ಜಾಸ್ತಿನೇ ತಗೊಂಡೆ, ಆಯಿತಾ? ಸೊ ಆ ಜಸ್ಟ್ ನನಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆದದ್ದು. ನೀವು ಸ್ವಲ್ಪ ಕಡಿಮೆ ತಗೊಳ್ಳೋದಾದ್ರೆ four hundred five hundred material charge ಸಾಕಾಗುತ್ತೆ. ಅದು ನಿಮಗೆ ತುಂಬ ಬ್ಲೌಸ್ ಡಿಸೈನ್ ಮಾಡಲಿಕ್ಕೆ ಬರುತ್ತೆ. ಸೊ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಿ, ಈಗಲೇ ನೀವು ಕಲೀರಿ. ಯಾಕಂದರೆ ಫ್ಯೂಚರಲ್ಲಿ ಬಿಸ್ನೆಸ್ ಸೆಟ್ ಆಗಬೇಕು ಅಂದರೆ ನೀವು ಈಗಲಿಂದಲೇ ಸ್ಟಡಿ ಆದರೆ ಬೆಟರ್. ನಿಮ್ಮದೇ ಒಂದು ಏನು ಓನ್ ಬಿಸ್ನೆಸ್ ಕ್ರಿಯೇಟ್ ಮಾಡ್ಬೋದು. ಜಸ್ಟ್ ತ್ರಿಬಲ್ ನೈನ್ ರುಪೀಸ್ಗೆ ನಿಮಗೆ ನಾವು ಕ್ಲಾಸ್ ಕೊಡ್ತೇವೆ ಫಿಫ್ಟೀನ್ ಡೇಸ್. ಸೊ ನೋಡ್ಬೋದು, ಬೇರೆ ಬೇರೆ ಡಿಸೈನ್ ಎಲ್ಲ ಮಾಡಿ ನಾನು ನಿಮಗೆ ತೋರಿಸ್ತೇನೆ ಯೂಟ್ಯೂಬಲ್ಲಿ. ಸೊ ಈಗ ಇವತ್ತು ಮಾಡಿರುವ ಡಿಸೈನ್ ನಾನಿದು, ನಿನ್ನೆ ಒಂದು ನಾನು ಡಿಸೈನ್ ಮಾಡಿದ್ದೆ, ನಿಮಗೆ ಒಂದು ತೋರಿಸ್ತೇನೆ ನಾನು. ನಿನ್ನೆ ಮಾತ್ರ ನಾನು ಈ ವೈಟ್ ಕಲರ್ ಕ್ಲಾತಲ್ಲಿ ಮಾಡಿರೋದು. ಇದೊಂದು ಪಿಕಾಕ್ ನೋಡಿ, ಪಿಕಾಕ್ ಡಿಸೈನ್. ಇದು ಕೂಡ fabric painting with aari work. So ಇಂಥ ಡಿಸೈನ್ಸ್ ಎಲ್ಲ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಕಾಲ್ ಅಥವಾ ಮೆಸೇಜ್ ಮಾಡಿ. Thank you.